ನಮಸ್ತೆ. ಸೊ ಎಲ್ಲ ಇನ್ಫಾರ್ಮೇಷನ್ನು ಒಂದು ಲಿಂಕಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ, ಬಟ್ ಇಲ್ಲಿ ನಿಮಗೆ ಕೆಲವು ಡೌಟ್ಗಳಿದೆ. ಆ ಒಂದು ಇನ್ಫಾರ್ಮೇಷನ್ ನಾನು ಇದನ್ನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ನನ್ನ ಚಾನಲ್ ಇಂಟೆನ್ಷನ್ ಬಂದು ಪ್ರಾಪರ್ ಕ್ಲಾಸಸ್ ಅಥವಾ ಕನ್ಸಲ್ಟೇಷನ್ಸ್ ಮಾಡಬೇಕು ಅನ್ನೋದೊಂದು ಉದ್ದೇಶ ಇರಲಿಲ್ಲ. ಕೆಲವು ವಿಷಯಗಳು ಅವಶ್ಯಕತೆ ಇದೆ, ಕೆಲವು ವಿಷಯಗಳು ಶೇರ್ ಮಾಡಬೇಕಿತ್ತು. ಏನಕ್ಕೆ ಅಂತಂದರೆ ಎಲ್ಲೋ ಒಂದು ಕಡೆ ಈ ಮೋಸ ಸರಿಗೆ ಹೇಳಲ್ಲ, ತಪ್ಪು, ನಂಬಿಕೆ, ಅಪನಂಬಿಕೆ, ಇವುಗಳನ್ನೆಲ್ಲ ನಾವು ಗೆಲ್ಲಕ್ಕಾಗಲ್ಲ. ಆದರೆ ಒಂದಷ್ಟು ಡೇಟಾಗಳನ್ನ ರೆಡಿ ಮಾಡಿ, ಒಂದಷ್ಟು ಹೆಸರುಗಳದು, ಮೊಬೈಲ್ ನಂಬರ್ಗಳು ಮತ್ತು ಸಾಫ್ಟ್ವೇರ್ಗಳು ಇದೆಲ್ಲನೂ ಕೊಟ್ಟಾಗ ಅದು ಕೆಲಸ ಮಾಡೋದೋ ಮಾಡಲ್ಲ ಅಂತ ನೀವೇ ಚೆಕ್ ಮಾಡಿದಾಗ ನಿಮಗೆ ಸರಿ ಅನಿಸಿದ್ರೆ ನೀವು ನಿರ್ಧಾರಗಳನ್ನ ತೊಗೊಂಡ್ರೆ ಒಳ್ಳೆಯದು ಅಂತ ಸ್ಟಾರ್ಟ್ ಮಾಡಿ ಚಾನಲ್ ಇದು. ಏನಕ್ಕೆಂದರೆ ಕೆಲವು ವಿಷಯಗಳು ಕೆಲಸ ಮಾಡ್ತವೆ, ಹೇಳೋ ವ್ಯಕ್ತಿಗಳು ಸರಿಗೆ ಹೇಳಲ್ಲ, ಅಥವಾ ನಿಮ್ಗೆ ಇನ್ಫಾರ್ಮೇಷನ್ ಅರ್ಧ ಬರ್ಧ ಬರುತ್ತೆ. ಏನಾಗ್ತದೆ ಅಂದರೆ ಯಾವ್ದು ನಮಗೆ ಕೆಲಸ ಮಾಡುತ್ತೆ ನಾವು ಅದನ್ನೇ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಆ ಒಂದು ತಪ್ಪನ್ನು ಸರಿ ಮಾಡಬೇಕಂದ್ರೆ ಯಾರೋ ಒಬ್ರು ಹೇಳಬೇಕಿತ್ತು, ನಾನು ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಒಪ್ಸೋದು ಸರಿ ತಪ್ಪು ಅಥವಾ ನನ್ನ ಒಪಿನಿಯನ್ಸ್ ಏನಿದೆ ಅದನ್ನು ಮಾತ್ರ ಶೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಚಾನಲ್ ಇದು, ಆಯಿತಾ? ಏನಕ್ಕೆ ಅಂದರೆ ಶ್ರಮ ಪಟ್ಟವನು ಕೂಡ ಸೋಲ್ಲೇಬೇಕು. ಕೆಲವು ಸಲ ಏನೂ ಮಾಡದವನು ಗೆದ್ದು ಆರಾಮಾಗಿ ಬೀಗ್ತಾ ಇರ್ತಾನೆ. ಎಲ್ಲ ಇರೋರನ್ನ ಒಂದೇ ಸಲ ಕಳ್ಕೋತೀವಿ. ಎಲ್ಲ ನಿಮಗೆ ಜೀವನ ಪೂರ್ತಿ ಕಷ್ಟ ಬರಲೇ ಇಲ್ಲ ಅಂದರೆ ಮಕ್ಕಳು, ಸಂಬಂಧಿಕರು, ಇನ್ನೊಂದೇನೋ ಆರೋಗ್ಯ, ಏನೋ ಒಂದು ಒಟ್ಟಲ್ಲಿ ಸಮಸ್ಯೆ ಅನ್ನೋದು ಬಂದಿದೆ. ಸಮಸ್ಯೆ ಬಂದಾಗ ಫೇಸ್ ಮಾಡೋಕೆ ನಮಗೆ ಗೊತ್ತಿರಲ್ಲ. ಏನಕ್ಕಂದರೆ ಎಲ್ಲ ಚೆನ್ನಾಗಿರೋಂಥ ವ್ಯಕ್ತಿಗಳಿಗೆ ಮೇಯ್ನ್ ಪ್ರಾಬ್ಲಮ್ ಆಗೋದು ಅದೇನೆ, ನಮ್ಗೆ ಯಾವ ರೀತಿ ಫೇಸ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಆಸ್ಟ್ರಾಲಜಿ ಏನು ಮಾಡುತ್ತೆ ಅಂದರೆ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕೊಡುತ್ತೆ. ಯಾವ ರೀತಿ ಅಂದರೆ ನಮ್ಮ ಹಿಂದೆ ಆಗಿರೋದು, ನಮ್ಗೆ ಯಾವ ಟೈಮಲ್ಲಿ ಏನೇನು ನಡೀತು, ಅದಕ್ಕೆಲ್ಲ ಒಂದು ಲೆಕ್ಕಾಚಾರ ಕೊಡುತ್ತೆ, ಒಂದು ಲಾಜಿಕ್ಕಾಗಿ ಒಂದು ಲೆಕ್ಕಾಚಾರ ಕೊಡುತ್ತೆ. ಸೊ ಯಾವುದೋ ಒಂದು ಪೂಜೆ ಪುರಸ್ಕಾರ, ದೀಪ ಹಚ್ಚೋದು, ಎಣ್ಣೆ ಇದು ಮಾಡೋದು, ಇದರಿಂದ ಕೆಲಸ ಆಗ್ಬಿಡುತ್ತಾ ಅಂತ ಯಾರು ಕ್ವಶನ್ ಕೇಳ್ತಾರೆ ಅವರಿಗೆ ಆ ಒಂದು ಮೂಮೆಂಟಲ್ಲಿ ನಿಮಗೆ ಏನು ಕೆಲಸ ಮಾಡ್ತಿರಲ್ಲ, ಆದರೆ ಇದು ಯಾವಾಗಲೂ ಕೆಲಸ ಮಾಡ್ತಾ ಇರುತ್ತೆ. ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ, ಇದರಿಂದ ಸಮಸ್ಯೆನೇ ಬರಲ್ಲ ಅಂತಲ್ಲ, ಇದು ನಮಗೆ ವಾರ್ನಿಂಗ್ ಕೊಡುತ್ತೆ. ಪ್ರತಿ ಹೆಜ್ಜೆಯಲ್ಲೂ ಏನು ಮಾಡಬೇಕು ಅಂತ ನಿರ್ಧಾರ ತಗೊಳ್ಳೋವಂತಹ ಒಂದು ಸೈನ್ಸ್ ಇದು. ಸೊ ಹಾಗಾಗಿ ಇದ್ರ ಇನ್ಫಾರ್ಮೇಷನ್ನ ಶೇರ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೆ. ಆ ರೀತಿಯ ಒಂದು ಚಾನಲ್ ಇದು. ಇಲ್ಲಿ ಕೆಲವು ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೀನಿ, ಆಯಿತಾ? ಅದು ಏನಕ್ಕೆ ಇದನ್ನು ಕೊಟ್ಟಿದ್ದೀನಿ ಅಂತಂದರೆ ಮೊಬೈಲ್ ಮತ್ತು ಹೆಸರು ಏನಿದೆ ಒಂದ್ಸಲ ಒನ್ ಟೈಮ್ ಮಾತ್ರ, ಅದು ಒಂದ್ಸಲ ನೀವು ಚೇಂಜ್ ಮಾಡಿದ್ರೆ ಅಂದರೆ ಮುಗೀತು. ಅದರಲ್ಲಿ ಮೊಬೈಲ್ ಸಂಖ್ಯೆ ವಿನ್ಯಾಸ ಬೇಕಂದರೆ ಈಗ ನಂಬರ್ ಡಿಸೈನ್ ಅಂದರೆ ಏನು, ಅದನ್ನ ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ. ಹೊಸ ಹೆಸರು, ಪಾಪದ ಹೆಸರು ಬೇಕು, ಎಲ್ಲರಿಗೂ ಭಯ ಇರುತ್ತೆ, ಎಲ್ಲರಿಗೂ ಆಸೆ ಇರುತ್ತೆ ನಮ್ಮ ಪಾಪು ಹೆಸರು ಚೆನ್ನಾಗಿರಬೇಕು ಅಂತ. ಹೆಸರು ಕರೆಕ್ಷನ್ನು ಮತ್ತು ಹೆಸರು ಭವಿಷ್ಯ ಅಂದರೆ ಈಗ ಹೆಸರುಗಳನ್ನ ಕಳಿಸಿದಾಗ ಸುಮ್ಮನೆ ಏನೋ ನಂಗೆ ಇಷ್ಟ ಬಂದಿದ್ದು ಮನಸ್ಸಿಗೆ ಬಂದಿದ್ದನ್ನು ಎಕ್ಸ್ಪ್ಲೈನ್ ಮಾಡೋದ್ರ ಬದಲು ನೀವು ಉಪಯೋಗಿಸ್ತಾ ಇರೋ ಹೆಸರಿಂದ ನಿಮ್ಮನ್ನು ಯಾವ ರೀತಿ ನಾವು ಪ್ರಿಡಿಕ್ಟ್ ಮಾಡಬಹುದು ವಿತೌಟ್ ಡೇಟ್ ಆಫ್ ಬರ್ತ್. ಅಲ್ಲೇನು ಡೇಟ್ ಆಫ್ ಬರ್ತ್ ಇಲ್ಲ, ತೋರಿಸ್ತೀನಿ ಬೇಕಾದ್ರೆ ನೋಡಿ, ಕ್ಲಿಕ್ ಮಾಡಿ ತೋರಿಸ್ತೀನಿ. ಅಲ್ಲಿ ಒಂದು ಜಾಗದಲ್ಲಿ ಕ್ಲಿಕ್ ಮಾಡಿದಾಗ ಎರಡೇ ಇನ್ಫಾರ್ಮೇಷನ್ ಕೇಳಿರೋದು. ವಾಟ್ಸಪ್ ನಂಬರ್ ಕೇಳಿದ್ದೀನಿ ನಿಮ್ಮ ರಿಪೋರ್ಟ್ ಕಳಿಸೋಕ್ಕೋಸ್ಕರ, ಆ್ಯಂಡ್ ಮೊಬೈಲ್ ನಂಬರ್, ಇದು ಸಾರಿ ಫುಲ್ ಹೆಸರು. ರೀಸನ್ ಏನಕ್ಕೆ ಅಂತಂದರೆ ಒಂದು ಡೇಟಾ ಬೇಸ್ ಇರಲಿ ಆ್ಯಂಡ್ ಕೆಲವ್ರಿಗೆ ಏನಾದ್ರು ಹೆಸರು ತಪ್ಪಿದರೆ ಅಲ್ಲೇ ಕರೆಕ್ಷನ್ ಆಗಲಿ, ಯಾರು ನೋಡ್ತಾ ಇರ್ತಾರೆ ಅಥವಾ ಯಾರು ಆಲ್ರೆಡಿ ಬೇರೆ ಕಡೆಯಿಂದ ಕಲ್ತಿರ್ತಾರೆ ನಿಮಗೆ ಪ್ರಾಕ್ಟೀಸ್ ಥರ ಆಗಲಿ ಅಂತ. ಅದಾದಮೇಲೆ ಎಲ್ಲರೂ ರೆಮಿಡೀಸ್ ಪರಿಹಾರಗಳು ಕೇಳ್ತೀರ, ಅದಿದು.
ಸರಿನಾ? ಸೊ ಇದಾದಮೇಲೆ ನೋಡಿ ಕೆಳಗಡೆಯಲ್ಲಿ ಒಂದಷ್ಟು ಕೊಟ್ಟಿದ್ದೀನಿ. ಇದು ಫ್ರೀ ಸಾಫ್ಟ್ವೇರ್, ಇದು ಫ್ರೀ ನೋಟ್ಸ್ಗಳು. ಡೌಟ್ ಏನಾದ್ರು ಕೇಳಬೇಕು ಅನ್ನೋಂಗಿದ್ರೆ ಒಂದು ಟೈಮ್ ತೊಗೊಳ್ಳಿ, ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಕೊಟ್ಟಿದ್ದೀನಿ. ಸೊ ಅಪಾಯಿಂಟ್ಮೆಂಟ್ಸ್ಗಳು ತೊಗೋಬೇಕಾದ್ರೆ ಇಲ್ಲಿ ಅಥವಾ ಇಲ್ಲಿ ತೊಗೊಳ್ಳಿ, ಆಯಿತಾ? ಒಂದು ಸೆಷನ್ ಕೊಟ್ಟಿದ್ದೀನಿ, ಫ್ರೀ ಪೇಯ್ಡ್ ಎರಡೂ ಇರುತ್ತೆ. ಏನಕ್ಕೆ ಅಂದರೆ ಕೆಲವರು ನಾವು ಕಾಯೋದೇ ಇಲ್ಲ ಆ ರೀತಿ, ಅದು ಕೂಡ ಬಂದಿದೆ. ಅದರಿಂದ ಆಗೋದೇ ಎಲ್ಲ ನಿಮ್ಗೇನು ಕೊಡಬೇಕು ಕೊಡ್ತೀವಿ ಮಾಡಿ ಅಂತ ಕೊಡೋರು ಕೊಡಿ, ಆಗೋಲ್ಲ ಅನ್ನೋರು ಫ್ರೀ ಕ್ಲಾಸ್ ಫ್ರೀ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಡೈಲಿ 1 hour 2 hour free ಇರ್ತೀನಿ, ಆ ಟೈಮಲ್ಲಿ ಮಾತಾಡಿ. ಇಲ್ಲಿ ಫ್ರೀ ಕ್ಲಾಸ್ ಡೀಟೇಲ್ಸಲ್ಲಿ ಏನೊಂದು ಈಗ ಯೂಟ್ಯೂಬಲ್ಲಿ ಏನಾಗ್ತದೆ ಅಂದರೆ information piece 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 ಥರ ಸಿಗುತ್ತೆ, ಎಲ್ಲ ಒಂದು 4-5 ಪೀಸ್ ಥರ. ನಾನೇನು ಮಾಡಿದ್ದೀನಿ, ಎಲ್ಲನೂ ಅಟ್ ಎ ಟೈಮ್ ಒಂದು ಸಿಂಗಲ್ ಇದು ಫೋಕಸ್ ಮಾಡಿ ಒಂದಷ್ಟು ಕಾಂಟೆಂಟ್ ರೆಡಿ ಮಾಡಿದ್ದೀನಿ. ಕಲಿಯೋಕ್ಕೆ ಅಂತ ಬಂದಾಗ ಅಥವಾ Information ಅಂತ ಗೊತ್ತಿರೋದಕ್ಕೆ 40ರಿಂದ ಒಂದು 30-40% ಅಷ್ಟು, ಆಯಿತಾ, ಇಲ್ಲ ಆಲ್ರೆಡಿ ಇದೆ. ಮಿಕ್ಕಿದೇನೆಂದರೆ ಅದನ್ನು ಯಾವ ರೀತಿ ಉಪಯೋಗಿಸ್ತೀವಿ ಅಂತ. ಸೊ ಏನೇನು ವಿಷಯಗಳು ಗೊತ್ತಿರಬೇಕು ಅದನ್ನು ಹೇಳ್ಕೊಟ್ಟಿದ್ದೀನಿ. ಏನೇನು ಕಲಿತೀರ ಅನ್ನೋದೇನಿದೆ ಕ್ಲಾಸಸ್ ಇದೆ. ಕ್ಲಾಸಸ್ ಏನಕ್ಕೆ ಕ್ಲಾಸಸ್ ನಾನು ಈಗಲೂ ಹೇಳ್ತಾ ಇದ್ದೀನಿ ಫ್ರ್ಯಾಂಕಾಗಿ, ನಮ್ಮ ಪ್ರಾಪರ್ ಕ್ಲಾಸ್ನೇ ಫೋಕಸ್ ಮಾಡೋ ಇಂಟೆನ್ಷನ್ ಅಲ್ಲ. ಇದೆಲ್ಲ ಬಂದೇನೆಂದರೆ ರೆಕಾರ್ಡೆಡ್ ಕ್ಲಾಸಸ್ ಪ್ಲಸ್ ಲೈವ್. ಏನಕ್ಕೆ ಯಾವಾಗ ಇದು ಪೇ ಮಾಡಿ ನೀವು ಎಂಡಿಂಗಲ್ಲಿ ವೆಯ್ಟ್ ಮಾಡ್ತಾ ಇರ್ತೀರ, ಇದು ಆಟೋಮೆಟಿಕ್ಕಾಗಿ ಒಂದು ಗ್ರೂಪ್ಗೆ ಆ್ಯಡ್ ಮಾಡುತ್ತೆ ನಿಮ್ಮನ್ನ. ಸೊ ಇದು ಸ್ಟಾರ್ಟ್ ಮಾಡಿದಾಗ ಸೊ 38 ಕ್ಲಾಸಸ್ ಇದೆ. ಇದು ಬೇರೆ ಮೊಬೈಲ್ ನ್ಯೂಮರಾಲಜಿಲಿ ಹೆಸರಲ್ಲಿ ಬಂದು 22 ಇದೆ, ಆಯಿತಾ. ವೇದಿಕ್ ಗ್ರಿಡ್ ಇದೆಲ್ಲನೂ ನಾನು ಸದ್ಯಕ್ಕೆ ಈ ಮೂಮೆಂಟಲ್ಲಿ 27ನೇ ತಾರೀಕು 12ನೇ ತಿಂಗಳು ಅಪ್ಡೇಟ್ ಮಾಡಿಲ್ಲ, ಫ್ಯೂಚರಲ್ಲಿ ಇದು ಅಪ್ಡೇಟ್ ಆಗಿರುತ್ತೆ. ಕ್ರಿಸ್ಟಲ್ ಕ್ಲಾಸಸ್ ಎಲ್ಲ ರೆಡಿ ಆಗಿದೆ, ನಾನು ಅಪ್ಡೇಟ್ ಮಾಡಿಲ್ಲ. ಆ್ಯಂಡ್ ಆಫರ್ ಇಲ್ಲಿ ಅಂದರೆ ಇದೇನಿದು ಡಿಸ್ಕೌಂಟ್ ಗಿಸ್ಕೌಂಟ್ ಎಲ್ಲ ಏನು ಕೊಡ್ತಿದ್ದೀನಿ, ಅದೇನಕ್ಕೆ ಅಂದರೆ ಎಲ್ಲೋ ಒಂದು ಕಡೆ ಫ್ರೀ ಮಾಡಿದ್ರೆ ತಪ್ಪು, ಬಟ್ ಓವರಾಗಿ ಕೇಳೋದು ತಪ್ಪು. ಕಲಿಯೋನಿಗೆ ದುಡ್ಡಿಲ್ಲ ಅಂತ ಅಂದ್ಬಿಟ್ಟು ಪ್ರಾಬ್ಲಮ್ ಆಗಬಾರ್ದು. ಅಥವಾ ಯಾರೊಬ್ಬ ಎಲ್ಲೋ ಕಲ್ತಿರ್ತಾನೆ, ಸಮಾಧಾನ ಇರಲ್ಲ, ಇಲ್ಲಿ ಬಂದು ನಿಮ್ಮ ಹತ್ರ ಕೇಳ್ತೀನಿ. ಸೊ ನಾನೇನು ಮಾಡ್ತೀನಿ ಅಂದರೆ ನನಗೆ ಡೈರೆಕ್ಟಾಗಿ ಈಗ ನಂಬರ್ ಡಿಸೈನ್ ಕೇಳ್ತೀರಾ, ಸೀದಾ ಫೀಸ್ ಕೊಡಿ ಅಂತ ಹೇಳಲ್ಲ, ನಾನು ನಿಮಗೆ ಕ್ಲಾಸ್ಗೆ ಹೋಗ್ಬಿಡ್ತೀನಿ, ಅದ್ರಲ್ಲಿ ತೋರಿಸ್ತೀನಿ. ಈ ಡೀಟೇಲ್ಸ್ ಎಲ್ಲ ಬರ್ತಿದ್ದಂಗೆ ಏನಾಗ್ತದೆ ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮದು ಕ್ಲಾಸ್ಗೆ ಜಾಯ್ನ್ ಆಗುತ್ತದೆ, ಆಯಿತಾ. ಸೊ ಫೀಸ್ ಅಂದ್ಬಿಟ್ಟು ಏನೂ ಇಲ್ಲ. ಹೆಸರು ಪಾಪ ಹೆಸರು ಕೇಳಿದಾಗಲೂ ಅಷ್ಟೇ, ಈ ಡೀಟೇಲ್ಸ್ ಎಲ್ಲ ಆಗ್ತದೆ ಹಂಗೆ ಕೊನೆ ಮೂಮೆಂಟಲ್ಲಿ ನೀವು ಯಾವಾಗ ಇಲ್ಲಿ ಕ್ಲಿಕ್ ಮಾಡ್ತೀರಾ ಆಟೋಮೆಟಿಕ್ಕಾಗಿ ಅದು ಕ್ಲಾಸಿಗೆ ಜಾಯ್ನ್ ಮಾಡುತ್ತೆ. ಸೊ ಅದೇ ಪ್ಲ್ಯಾನಲ್ಲಿ ಕೆಲಸ ಮಾಡ್ತಾ ಹೋಗಿದ್ದು, ಅದೇ ಪ್ಲ್ಯಾನಲ್ಲೇ ಸ್ಟಾರ್ಟ್ ಮಾಡಿದ್ದು. ಕೊನೆಗೆ ಏನು ಅನ್ನಿಸ್ತು ಅಂತಂದರೆ ಒನ್ ಟೈಮ್ ರೆಕಾರ್ಡ್ ಮಾಡಿರೋಂಥದ್ದು ಎಲ್ಲ ಕಂಪ್ಲೀಟಾಗಿ ಶೇರ್ ಆಗಲಿ ಅಂತ. ಆ್ಯಂಡ್ ಎವ್ರಿ 1 ಮಂತ್ ಅಥವಾ 2 ಮಂತ್ ಒಂದ್ಸಲ 4-4 ದಿನ ಲೈವ್ ಕ್ಲಾಸಸ್ಸು, ಲೈವ್ ಡಿಸ್ಕಷನ್ಸ್. ಏನಕ್ಕೆ ಅಂದರೆ ಕೆಲವರು ಇದನ್ನು ಫುಲ್ ಟೈಮ್ ಯೂಸ್ ಮಾಡ್ತೀರಾ, ಕೆಲವರಿಗೆ ಜಸ್ಟ್ Information ಬೇಕು. ಆ್ಯಂಡ್ ಇದೇನಕ್ಕೆ ಇಷ್ಟು ಮಾಡಿದ್ದೀನಿ ಅಂದರೆ ಟು ಬಿ ಫ್ರ್ಯಾಂಕ್ ಅದು ಹೇಳದ್ನಲ್ಲ, ದೇವ್ರ ದಯೆಯಿಂದ ಬೇರೆ ಸಮಸ್ಯೆಗಳಿಲ್ಲ, ಬಟ್ ಈ ವಿಷಯದಲ್ಲಿ ಫ್ರೀ ಪೇಯ್ಡು ದುಡ್ಡು ಇಸ್ಕೊಳ್ದೆ ಮಾಡೋದು, ಇಸ್ಕೊಂಡು ಮಾಡೋದು, ಆಮೇಲೆ ಕೆಲವು ಸಲ ಕೊಟ್ಟಾಗ ಏನೇ ವಿಷಯ ನಿಮಗೆ ಕೊಟ್ಟಾಗ ಎಲ್ಲೋ ಒಂದು ಕಡೆ ನೀವಾಗಿ ನೀವೇ ಬ್ಯಾಡ್ ಲಕ್ನ ಅಟ್ರ್ಯಾಕ್ಟ್ ಮಾಡ್ತೀರಾ. ಸುಮಾರು ವಿಷಯಗಳು ಗೊತ್ತಿದ್ದಾಗ ನಾವು ಇದನ್ನು ಮಾತಾಡಿರೋದು. ಇಲ್ಲಿ ನಾನು ಆಸ್ಟ್ರಾಲಜಿ ಮತ್ತು ನ್ಯೂಮರಾಲಜಿನ ಮಿಕ್ಸ್ ಮಾಡಿ ಒಂದು ಟಾಪಿಕ್ ಮಾತಾಡಬೇಕಿತ್ತು, ಮುಂದೆ ಮಾತಾಡ್ತೀನಿ. ವಾಸ್ತು ಬಗ್ಗೆ ಮಾತಾಡಬೇಕಿತ್ತು. ವಾಸ್ತು ಬಗ್ಗೆ ಏನಾಗ್ತದೆ ಮಿಸ್ಕನ್ಸೆಪ್ಷನ್ಗಳು ಜಾಸ್ತಿ ಇದೆ, ತುಂಬ ಎದುರಿಸ್ಬಿಡ್ತಾರೆ, ಇದಕ್ಕೆ ಹಿಂಗಿತ್ತಂದರೆ ಪ್ರಾಬ್ಲಮ್, ಅದು ಪ್ರಾಬ್ಲಮ್ ಅಂದರೆ. ಸೊ ಈ ಟಾಪಿಕ್ ಮಾತಾಡ್ತಿದ್ದಂಗೆ ಫೈಟ್ ಆಗಬಾರ್ದು ಅಂದ್ಬಿಟ್ಟು ವಾಸ್ತುದೊಂದು ಪೆಂಡಿಂಗ್ ಇಟ್ಟಿದ್ದೀನಿ. ಬೇರೆ astrology, basic astrology at least ಒಂದು ನಾಡಿ ಆಸ್ಪೆಕ್ಟಿಂದಾದರೂ ನಿಮಗೆ ಕಲಿಯುವಂಥದ್ದು ಇದು ಮಾಡಿ ವೇದಿಕ್ ಸ್ವಲ್ಪ ಬೇಸಿಕ್ಸ್ ಹೇಳ್ಕೊಡೋ ಪ್ಲ್ಯಾನಲ್ಲಿ ಇದ್ದೀನಿ. ಅದೇನಾಗ್ತದೆ ಅಂದರೆ ಫ್ಯೂಚರಲ್ಲಿ ಯಾರು ಕ್ಲಾಸೇ ಕೇಳ್ತೀರೋ ಆಲ್ಮೋಸ್ಟ್ ಇದೇ ರೀತಿ ಇರುತ್ತೆ. 3 ಡಿಜಿಟ್ ನಂಬರಲ್ಲಿ ಮಾತ್ರ ಮಾಡಬೇಕು ಅಂತ ನನ್ನ ಆಸೆ ಇರೋದು. ಏನೇ ಕೇಳಿದ್ರು ಅಷ್ಟೇ ಇರಬೇಕು, ಅದ್ರ ಮೇಲೆ ಬೇಡ ಅಂತ. ಫ್ರೀ ಅನ್ನೋದು ತಪ್ಪು. ಫ್ರೀ ಇದು ಇಷ್ಟು ಒಂದು ಇಯರ್ ಎಂಡಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಆಗಿದೆ, ಫ್ರೀ ಅನ್ನೋದು ತಪ್ಪು. ಅದು ಒಂದಕ್ಕೆ 100 ಸಲ ಇದು ಮಾಡ್ತಾರೆ, ನಮ್ಮ ಒಂದು ಟೈಮ್ಗೆ ರೆಸ್ಪೆಕ್ಟ್ ಕೊಡಲ್ಲ ಆ ಕಡೆ ಇರೋ ವ್ಯಕ್ತಿಗಳು. ನೀವು ಅಷ್ಟೊಂದು ಫ್ರೀ ಆಗಿತ್ತು ಅಂದರೆ 100 ಸಲ ಕಾಲ್ ಮಾಡ್ತಾರೆ, 100 ಸಲ ಮಾತಾಡಿದೆ ಮಾತಾಡ್ತಾರೆ. ನಿಮಗೆ ನೀವು ಫ್ರೀ ಇರ್ತೀರಾ, ನಿಮಗೇನೋ ಕೆಲಸ ಆಗಬೇಕು ಕಾಲ್ ಮಾಡ್ತೀರಾ, ಬಟ್ ನಾವು ಈ ಕಡೆ ಏನು ಮಾಡ್ತಿರ್ತೀವಿ, ನೀವು ಯಾವತ್ತು ಯೋಚನೆ ಮಾಡಲ್ಲ. ಸೊ ಹಾಗಾಗಿ ಏನಂತಂದರೆ ಯಾವಾಗಲೂ ಅಷ್ಟೇ ಒಂದೊಂದು ಡೀಟೇಲ್ಸ್ಗಳು ಕೊಟ್ಟಿದ್ದೀನಿ. ಉದಾಹರಣೆ ನೋಡಿ, ಈಗ ಬರೀ 99 ಮಾಡಿದ್ದಾರೆ, ಇದು 30 ಮಿನಿಟ್ಸು. ಸೊ ಏನೋ ಒಂದು ಕಮಿಟ್ಮೆಂಟ್ ಅಂತ ತಗೊಂಡಾಗಲೇ ಜನ ಕೆಲಸ ಮಾಡೋದು ಅಂತ. ಸೊ ಇಲ್ಲಿ ಕಾಲಸಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಕಾಲ್ ಹೋಗುತ್ತೆ, ಬುಕ್ಕೆ ಸೆಷನ್ನಲ್ಲಿ ನಿಮಗೆ ಡೈರೆಕ್ಟಾಗಿ ಬಂದು ಅಪಾಯಿಂಟ್ಮೆಂಟ್ ಅಥವಾ ಕನ್ಸಲ್ಟೇಷನ್ ಆಗುತ್ತೆ. ಸೊ ಇದು ಆಲ್ರೆಡಿ ಕ್ಲಿಕ್ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಿರೋದ್ರಿಂದ ಈ ಒಂದು ಪ್ರೈಸ್ ಏನಿರುತ್ತೆ ಇದನ್ನ ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಏನಕ್ಕೆ ಅಂದರೆ ಅಟ್ಲೀಸ್ಟ್ ಏನೋ ಒಂದು ಕಮಿಟ್ಮೆಂಟ್ ಅನ್ನೋದೊಂದು ಜವಾಬ್ದಾರಿ ಅನ್ನೋದು ಇರಬೇಕು ಅಂತ. ಸೊ ಇಷ್ಟನ್ನೇ ನಾವು ಫೋಕಸ್ ಮಾಡ್ತಾ ಹೋಗಿದ್ದೆ ಒಂದು ವರ್ಷ, ಡ್ಯೂ ಟು ನನ್ನ ಪರ್ಸ್ನಲ್ ಕಮಿಟ್ಮೆಂಟ್ಸ್. ಸೊ ನನಗೆ ನನ್ನದೇ ಆದೊಂದು ಪರ್ಸ್ನಲ್ ಕಮಿಟ್ಮೆಂಟ್ಸ್ ಇದ್ವು. ಯಾರು ಈ ಒಂದು ಕ್ಲಾಸಸ್ Information ಕೇಳ್ತೀರಾ ನೋಡಿ, ಇಲ್ಲೇ ಎಲ್ಲ ಇಲ್ಲೇ ಇದೆ. ಗೆಟ್ it ನಾವು ಕೊಟ್ಟರೆ ಇಲ್ಲಿ ಬರುತ್ತೆ. ಅದ್ರ ಜೊತೆಯಲ್ಲಿ ಕೋರ್ಸಲ್ಲಿ ಏನೇನು ಕಾಂಟೆಂಟ್ ಇದೆ, ಏನು ಎತ್ತ, ಯಾವ್ಯಾವ್ದು ಲಾಕ್ ಆಗಿವೆ, ಯಾವ್ಯಾವ ಫ್ರೀ ಆಗಿವೆ ನೋಡಿ, ಇವೆಲ್ಲ ಫ್ರೀ ಪ್ರಿವ್ಯೂ ಇರೋಂಥವು. ಅದನ್ನು ನೀವು ಕ್ಲಿಕ್ ಮಾಡಿದ್ರೆ ಅದು ಓಪನ್ ಆಗ್ತದೆ, ಸರಿನಾ? ಇದು ಓಪನ್ ಆಗ್ತದೆ. ಇದು ಈ ರೀತಿ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ನಾನು ಇಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಅದಾದಮೇಲೆ ಗ್ರೂಪ್ ಡಿಸ್ಕಷನ್ಸ್ ಯಾವ್ಯಾವ್ದು ಏನೇನಾಗಿದೆ ಏನಿರುತ್ತೆ ಅದನ್ನು ನಾನಿಲ್ಲಿ ಆ ಡೇಟ್ ಹಾಕಿ ಹಾಕಿ ಹೋಗ್ತಾ ಇದ್ದೀನಿ. ಇದರಲ್ಲಿ ಎಕ್ಸ್ಟ್ರಾ ಇನ್ಫಾರ್ಮೇಷನ್ಸ್ಗಳು ಶೇರ್ ಆಗ್ತಾ ಇರ್ತವೆ. ಸೊ ಪ್ರಾಕ್ಟೀಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಇದು ಮೊಬೈಲ್ ನಂಬರಲ್ಲಿ ಆಯಿತಾ. ನೇಮಲ್ಲಿ ಬಂದಾಗ ನೇಮಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಸುಮಾರು ಲಿಸ್ಟ್ಗಳು ಟೋಟಲ್ ಅದು ಇದು ಮತ್ತು ಆಲ್ಫಾಬೆಟ್ಸ್ಗಳು. ಇದ್ರ ಜೊತೆಲಿ ನೇಮ್ ಲಿಸ್ಟ್ನ ಕಂಪ್ಲೀಟಾಗಿ ರೆಡಿ ಮಾಡಿದ್ದೀನಿ. ಇದಾದಮೇಲೆ ಕೆಲವು ಹೆಸರುಗಳನ್ನ ಪ್ರಿಡಿಕ್ಷನ್ಸ್ಗಳು ಕೊಟ್ಟಿದ್ದೆ. ಇಲ್ಲಿ ನಾವು ನೇಮ್ ಟೋಟಲ್ ಏನಿದೆ, ನೇಮ್ ಟೋಟಲ್ ಇಂಪಾರ್ಟೆನ್ಸ್ ಏನು, ಅದೊಂದು 6 ವಿಡಿಯೋ ಬರುತ್ತೆ, ಬಂದಮೇಲೆ ಸರಿಯಾಗುತ್ತೆ. ಕ್ರಿಸ್ಟಲ್ಸ್ ರೆಡಿ ಮಾಡಿದ್ದೀನಿ, ಬಟ್ ನಾನೇ ಸದ್ಯಕ್ಕೆ ಕ್ರಿಸ್ಟಲ್ಸ್ ಪುಷ್ ಮಾಡ್ತಾ ಇಲ್ಲ. ಏನಕ್ಕೆ ಅಂದರೆ ಅದು Information ಪ್ರಾಪರಾಗಿ ಬರಬೇಕು. ಕ್ರಿಸ್ಟಲ್ಸಲ್ಲಿ ತುಂಬ ಪ್ರಾಬ್ಲಮ್ಸ್ ಇವೆ, ಎಲ್ಲ ಅರ್ಧ ಬರ್ಧ ಇನ್ಫಾರ್ಮೇಷನ್ಸ್ ಇವೆ ಅಂತ ಅದನ್ನು ರೆಡಿ ಮಾಡ್ತಿದ್ದೀನಿ. ಇದು ಅಡ್ವಾನ್ಸ್ ವೇದಿಕ್ ಗ್ರಿಡ್, ಇದು ನಾರ್ಮಲ್ ವೇದಿಕ್ ಗ್ರಿಡ್ ಕ್ಲಾಸಸ್ ಅಲ್ಲ, ಅಡ್ವಾನ್ಸ್ ಕ್ಲಾಸಸ್ಸು. ಲೋಶೋ ಗ್ರಿಡ್ ಕೂಡ ಅಷ್ಟೇ, ನನಗೆ ಬಿಗಿನರ್ ಅಡ್ವಾನ್ಸ್ ಕ್ಲಾಸಸ್ ಆ ರೀತಿ ಪ್ಲ್ಯಾನ್ ಇಲ್ಲ. ಲೋಶೋ ಗ್ರಿಡ್ ನಿಮ್ಗೆ ಲೈಫ್ ಲಾಂಗ್ ಹೆಲ್ಪ್ ಆಗುವಂಥ ಒಂದು ಸೈನ್ಸ್ ಇದು. ಸೊ ಹಾಗಾಗಿ ನಾನು ನನ್ನ ಪ್ರಕಾರ ಇದನ್ನು ನೀವು ಇದು ಬೇಕೇ ಬೇಕಿದ್ದು. ನ್ಯೂಮರಾಲಜಿ ಕಂಪ್ಲೀಟಾಗಿ ಕಲಿತೀರಾ ಅಂದರೆ ಒಂದು 1 2 3 ಇದು ನಿಮಗೆ ಪರಿಹಾರ ರೂಪದಲ್ಲಿ ಕೊಡೋದಕ್ಕೆ ಇದು ಬೇಕು. ಇನ್ನೆರಡು ಪರಿಹಾರ ರೆಮಿಡಿ ಕ್ಲಾಸಸ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀನಿ. ರೀಸನ್ ಬಂದು ಇಷ್ಟೇ, ಎಲ್ರಿಗೂ ಗೊತ್ತಿರಬೇಕು. ಒಂದು ಕನ್ಸಲ್ಟೇಷನ್ ತೊಗೊಂಡು ಸುಮ್ಮನೆ ಆಗೋದಕ್ಕಿಂತ ನಿಮಗೆಲ್ಲ ಗೊತ್ತಿರಬೇಕು. ಗೊತ್ತಿರೋನು ಉಪಯೋಗ್ಸೋಕ್ಕೆ ಬರ್ತಿಲ್ಲ ಅಂತಂದರೆ ಅದನ್ನು ಹೇಳೋಕ್ಕೊಬ್ರು ಇರಬೇಕು. ಸಪೋಸ್ ನೀವೇನೋ ಕಲ್ತ್ರಿ, ಮಾಡ್ತಾರೋದು ನಮಗೆ ಅದು ತಪ್ಪು ಸರಿ, ಏನೋ ಡೌಟ್ ಬಂತು ಕೇಳಿದಾಗ ಹೇಳೋಕ್ಕೊಂದು ಆ ಒಂದು ಗ್ರೂಪ್ ಬೇಕು. ಸೊ ಫಿಲ್ಟ್ರ್ ಮಾಡೋಕ್ಕಷ್ಟೇ. ಈ ಅಮೌಂಟನ್ನು ಎಲ್ಲೆಲ್ಲೋ ಕಳೆದಿರ್ತಾರೆ, ಬಟ್ ಈ ಸಣ್ಣ ಪುಟ್ಟ ಅಮೌಂಟು ಪೇ ಮಾಡೋಕ್ಕಾಗಲಿಲ್ಲ ಅಂತಂದಾಗ ಅವ್ರಿಗೆ ನಾವು ಕಮಿಟ್ಮೆಂಟ್ ಕೊಡೋದು ನನ್ನ ಟೈಮ್ ವೇಸ್ಟ್ ಆಗುತ್ತೆ. ವೆರಾಸ್ ಇಲ್ಲೇನಾಗ್ತದೆ ಅಂದರೆ ಒಂದು ಗ್ರೂಪಿಗೆ ಜಾಯ್ನ್ ಆದಾಗ ಆಟೋಮೆಟಿಕ್ಕಾಗಿ, ಏನಕ್ಕೆ ನಾನು ಲೈವ್ ಈಗಲೂ ಹೇಳಿ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಲೈವ್ ಕ್ಲಾಸಸ್ ಅಂತ ಏನಿದೆ, ಗ್ರೂಪ್ ಡಿಸ್ಕಷನ್ಸ್ ಏನಿವೆ, ನಾನು ಮೇಯ್ನ್ ಫೋಕಸ್ ಮಾಡ್ತಾ ಇರೋದು ಅದೇ. ಅದಕ್ಕೆ ಸೀರಿಯಸ್ ಯಾರು ಕಮಿಟ್ ಆಗಿದ್ದಾರೆ ಅವ್ರು ಮಾತ್ರ ಅವಶ್ಯಕತೆ ಇರೋದು. ಇದು ಅವಶ್ಯಕತೆನೇ ನಾನು ಕಟ್ಕೊಂಡು ನನಗೇನಾಗಬೇಕು ಅನ್ನೋರು ನನಗೆ ತಲೆ ಕೆಡಿಸ್ಕೋತಿಲ್ಲ. ಬಟ್ ಯಾರು ಈ discussion through right or wrong, ಬೇರೆ ಕಡೆ ಬೇರೆ ಥರ ಕಲ್ತಿದ್ದೀವಿ, ನೀವು ಹೇಳ್ತಾರೆ ತಪ್ಪು, ಇದು ಕೆಲಸ ಮಾಡುತ್ತೆ ಕೆಲಸ ಮಾಡಲ್ಲ, ಈ ಟಾಪಿಕ್ನ ಸುಮ್ಮನೆ ನಾನು ಒಬ್ಬನೇ ಮಾತಾಡೋಕ್ಕಾಗಲ್ಲ ಕೂತ್ಕೊಂಡು. ಇದು ರಿಯಾಕ್ಷನ್ಸ್ಗಳು ಬರಬೇಕು ಅಪೋಸಿಟಿಂದ. ಕೆಲವ್ರು ಹೇಳಬೇಕು ತಪ್ಪು, ಕೆಲವ್ರು ಹೇಳಬೇಕಿಲ್ಲ ಇದರಿಂದ ಫುಲ್ ಬದಲಾವಣೆ ಆಗಿದೆ, ಕೆಲವ್ರು ಹೇಳಬೇಕು ತುಂಬ ಜನ ನಮಗೆ ಪಾಸಿಟಿವ್ ರಿಸಲ್ಟ್ಸ್ ಕೊಟ್ಟರು. ಈ ಒಂದು ವಿಷಯಗಳನ್ನ ಮಾತಾಡೋದಕ್ಕೋಸ್ಕರ ಫಿಲ್ಟ್ರ್ ಮಾಡೋ ಒಂದು ಗ್ರೂಪ್ ಆ್ಯಡ್ ಮಾಡೋದಕ್ಕೋಸ್ಕರ ಒಂದು ಚಾರ್ಜ್ ಮಾಡಿದ್ದೀನಿ. ವೆರಾಸ್ ಅದರಿಂದನೇ ನೀವು ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಗ್ರೂಪ್ ಏನಿರುತ್ತೆ ಅಂದರೆ ನಿಮ್ಮ ಒಂದು ಪ್ರೈವೇಟ್ ಗ್ರೂಪ್, ಅದು ವಾಟ್ಸಾಪಿಗೆ ಜಾಯ್ನ್ ಆಗ್ತೀರ, ಈಸಿ ಆಯಿತಾ. ಅದೇ ಥರ ಬಂದು ಇಲ್ಲೂ ಕೂಡ ಅಷ್ಟೇ. ಇಲ್ಲಿ ಇನ್ಫಾರ್ಮೇಷನ್ಸ್ ಎಲ್ಲ ಕಲೆಕ್ಟ್ ಮಾಡಿದ್ಮೇಲೆ ಏನು ಮಾಡ್ತೀವಿ ಅಂದರೆ ಫೀಸ್ ಅಂತ ಏನು ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಮೊಬೈಲ್ ಡಿಸೈನ್ ಅಲ್ವಾ, ಮೊಬೈಲ್ ಡಿಸೈನಲ್ಲಿ ಎಲ್ಲ ಫಾರ್ಮು ಫಿಲ್ ಮಾಡ್ತೀರಾ. ಎಲ್ಲ ಫಾರ್ಮ್ ಫಿಲ್ ಮಾಡಿದ್ಮೇಲೆ ನೋಡಿ ಫೀಸ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ತೀರಾ. ಫೀಸ್ ಕೂಡ ನಾನು ಇದನ್ನೇ ಇಟ್ಟಿರೋದು. ಅಂದರೆ ಕ್ಲಾಸ್ ಫೀಸ್ ಪೇ ಮಾಡ್ತೀರಾ, ಪೇ ಮಾಡಿ ನೀವು ನಿಮ್ಮ ನಂಬರ್ ಡಿಸೈನ್ ತಗೋತೀರಾ ನನ್ನ ಕಡೆಯಿಂದ. ಜೊತೆಲಿ ನನ್ನ ಕಡೆಯಿಂದ ಉಚಿತ ಅಂದರೆ ನಾನೇನಾದ್ರು ರಿಟರ್ನ್ ಕೊಡಬೇಕು ನಿಮಗೆ, ಫ್ರೀ ಮಾಡಬೇಕು ನನ್ನ ಆಸೆ. ಫ್ರೀ ಪ್ರಾಕ್ಟಿಕಲಾಗಿ ಮಾಡೋದು ತಪ್ಪು. ಕಮಿಟ್ಮೆಂಟ್ ನೀವು ಕೊಟ್ರಿ, ಕಮಿಟ್ಮೆಂಟ್ ನಾನು ಕೊಟ್ಟೆ. ನನ್ನ ನಂಬರು ಕೂಡ ಕೊಡ್ತೀನಿ, ಜೊತೆಲಿ ನಿಮಗೆ ನಂಬರ್ ಡಿಸೈನ್ ಕ್ಲಾಸಸ್ ಕೂಡ ಕೊಡ್ತಿದ್ದೀನಿ. ಆ ರೀತಿ ಮಾಡ್ತಾ ಹೋಗ್ತಾ ಇದ್ದೀನಿ. ಇಷ್ಟೇ. ಸೊ ಯಾರಿಗಾರು ಏನೇ ಡೌಟ್ಸ್ ಇದ್ರೂ ಕೂಡ ಏನು ನಂಬರ್ ಡಿಸ್ಪ್ಲೇ ಆಗ್ತದೆ ಕಾರ್ನರಲ್ಲಿ, ಅದಕ್ಕೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಕಾಲ್ ಮಾಡಿ ಕೇಳಿದ್ರೆ ಇದು ಹೆಲ್ಪ್ ಆಗುತ್ತೆ. ಎಲ್ಲದಕ್ಕೂ ಕೂಡ ಅದೇ ರೀತಿ ಕೊಟ್ಟಿರೋದು. ಆ್ಯಂಡ್ ಇಲ್ಲೇನಿದೆ ಇದು ಅಷ್ಟೇ ನೋಡಿ, ಯಾವುದಕ್ಕೂ ನಾನು ಫೀಸ್ ಬೇರೆ ಇದು ಮಾಡಿಲ್ಲ. ಸೀದಾ ಕ್ಲಾಸಿಗೆ ಜಾಯ್ನ್ ಆಗಿ. ಕೆಲವರು ಕೇಳ್ತೀರ ನನ್ನ ಲೈಫ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ, ಅದನ್ನು ನ್ಯೂಮರಾಲಜಿ ವೈಸ್ ಈಗ ಫೋಕಸ್ ಮಾಡ್ತಾ ಇದ್ದೀನಿ. ಫ್ಯೂಚರಲ್ಲಿ ಮೇ ಬಿ ರೆಮಿಡೀಸ್ ಅಂತ ಬಂದಾಗ, ಪರಿಹಾರಗಳನ್ನು ಬಂದಾಗ, ಏನಕ್ಕಂದರೆ ಹೇಳಿದ್ನಲ್ಲ 1000 ದೇವಸ್ಥಾನ ಇವೆ, 1000 ದೇವಸ್ಥಾನಕ್ಕೆ ಹೋಗಿ ಬಂತು ಅಂದರೆ ನಿಮಗೆ ಸಮಸ್ಯೆ ಆಗಬಾರ್ದು, ಜೀವನ ಮನೇಲಿ ಅಕ್ಕಿ ಇದೆ, ಅನ್ನ ಬೇಯಿಸಿಲ್ಲ ಅಂದರೆ ಅಡುಗೆ ಆಗಲ್ಲ. ಸೊ ನಾವು ಕೆಲಸ ಅನ್ನೋದೇನಿದೆ ಅದನ್ನು ಮಾಡಲೇಬೇಕು, ಕರ್ತವ್ಯ ಅನ್ನೋದೇನಿದೆ ಅದನ್ನು ಮಾಡಲೇಬೇಕು. ಈ ಎರಡರ ಮಧ್ಯೆ ಬ್ಯಾಲೆನ್ಸ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡೋ ಒಂದು ಪ್ರಯತ್ನನ ನಾನು ಈ ಚಾನಲ್ ಥ್ರೂ ಟ್ರೈ ಮಾಡ್ತಾಯಿದ್ದೀನಿ. ಏನಕ್ಕೆ ಯೂಟ್ಯೂಬಲ್ಲಿ ಅಥವಾ ನಿಮಗೆ ಹೇಳಿದಂಥ ಎಲ್ಲನೂ ಕೂಡ ಫಾಲೋ ಮಾಡೋ ಅಂತ ತುಂಬ ಜನಗಳನ್ನ ನೋಡಿಬಿಟ್ಟೆ ಈ ಒಂದು ಅನುಭವದಲ್ಲಿ. ಅವ್ರು ಆ ರೀತಿ ಹೇಳಿದ್ರು, ಅದನ್ನು ಮಾಡಿದೆ, ಇದು ಹೇಳಿದ್ರು ಅದನ್ನು ಮಾಡಿದೆ, ಅದನ್ನು ಮಾಡಿದ್ವಿ, ಎಷ್ಟು ಖರ್ಚು ಮಾಡಿದ್ವಿ, ನಮಗೆ ರಿಸಲ್ಟ್ ಸಿಗ್ತಿಲ್ಲ. ಸೊ ನಾನು ಏನೋ ಹೇಳ್ತೀನಿ, ಬೇರೆಯವ್ರು ನಿಮ್ಗೆ ಆಲ್ರೆಡಿ ಪೇಯ್ನ್ ಮಾಡಿರ್ತಾರೆ, ನಂಬಿಕೆ ಹೋಗಿರುತ್ತೆ, ಮಾಡಲ್ಲ. ಬಟ್ ನಿಮಗೆ ಈ ವಿಷಯಗಳು ಗೊತ್ತಿತ್ತು ಅಂತಂದರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಯೋಚನೆ ಮಾಡಿಕೊಂಡು ಆರಾಮಾಗಿರ್ತೀರ ಅಷ್ಟೇ. ಒಂದು ಸೈನ್ಸ್ ಇದು, ಲೆಕ್ಕಾಚಾರ ಹಾಕ್ತೀರ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡ್ತೀರ, ಸರಿ ಅಂದರೆ ಸರಿ ಅಂತ, ತಪ್ಪು ಅಂದರೆ ತಪ್ಪು. ತಪ್ಪಾಗಿತ್ತು ಜೀವನದಲ್ಲಿ ಅನುಭವ, ಸರಿ ಇತ್ತು ಜೀವನದಲ್ಲಿ ನೀವು ಇದನ್ನು ರೀಪೇ ಮಾಡೋಕ್ಕೆ ಆಗಲ್ಲ, ಆ ರೀತಿ ಒಂದು ಉಪಯೋಗ. ಅದರಲ್ಲಿ mobile numerology ಮತ್ತು ನೇಮ್ ಏನಿದೆ ಇದು ನಿಮ್ಮ ಸ್ವಂತಕ್ಕೇನೆ, ಅದನ್ನು ಮಾತ್ರ ಫೋಕಸ್ ಮಾಡಿದ್ದೀನಿ. ನಿಮ್ಮ ನೇಮ್, ನಿಮ್ಮ ಮೊಬೈಲ್ ನಂಬರ್ ನೀವು ಸೆಲೆಕ್ಟ್ ಮಾಡಿ, ಅಷ್ಟೇ ಫೋಕಸ್ ಮಾಡಿದ್ದೀನಿ. ಆಸ್ಟ್ರಾಲಜಿ ಆ ರೀತಿ ಆಗಲ್ಲ. ನಿಮ್ಮ ಮನೆಯಲ್ಲಿರೋ ಎಲ್ಲರಿಗೂ ಕೂಡ ನೀವು ಪ್ರಿಡಿಕ್ಟ್ ಮಾಡ್ಬೋದು. ಮನೇಲಿ ಕೂತ್ಕೊಂಡು ಅವ್ರವ್ರ ಟೈಮ್ ಯಾವ ರೀತಿ ಇದೆ, ಯಾವ ಟೈಮಲ್ಲಿ ಅವರು ಬೇರೆ ಹ್ಯಾಬಿಟ್ ಕನ್ವರ್ಟ್ ಆಗ್ತಾರೆ, ಲವ್ ಆಗಲಿ, ಜಗಳಗಳಾಗಲಿ, ರಿಲೇಷನ್ಶಿಪ್ಪಲ್ಲಿ ಕಮಿಟ್ಮೆಂಟ್ ಇಶ್ಯೂಗಳಾಗಲಿ, ಸಾಲ ಯಾವ ಟೈಮಲ್ಲಿ ಮಾಡ್ತಾರೆ, ಈ ಸಣ್ಣ ಪುಟ್ಟ ಬೇಸಿಕ್ ಇನ್ಫಾರ್ಮೇಷನಿಂದ ಸ್ವಲ್ಪ ಅಡ್ವಾನ್ಸ್ ಇನ್ಫಾರ್ಮೇಷನ್ಸ್. ಆ್ಯಂಡ್ ಹೆಲ್ತಿಗೆ ಲಿಂಕ್ ಮಾಡ್ತಾ ಇದ್ದಾರೆ, ಫೈನಾನ್ಷಿಯಲ್ ಕಂಡೀಷನ್ಗೆ ಲಿಂಕ್ ಮಾಡ್ತಾ ಇದ್ದಾರೆ. ಆಗಲ್ಲ ಅಂತಲ್ಲ, ಬಟ್ ಅದು ಯಾವ ರೀತಿ ಲೆಕ್ಕ ಹಾಕೋರು ಅಂತ ಎಲ್ಲೂ ಹೇಳ್ಕೊಟ್ಟಿರಲ್ಲ. ಸೊ ನೀವು ಅಲ್ಲಿ ಬ್ರೈನ್ ವಾಶ್ ಆಗೋಕೆ ಹೋಗ್ಬೇಡಿ, ಆಯಿತಾ? ಸೊ ಇಷ್ಟು ಒಂದು ಈ ಒಂದು ಲಿಂಕ್ನ ಡೀಟೇಲ್ಸು. ಸೊ ಯಾರಿಗಾರು ನೀವು ಡೀಟೇಲ್ಸ್ ಕೇಳಿದಾಗ ನಾನು ಈ ಲಿಂಕ್ನ ಶೇರ್ ಮಾಡಿರ್ತೀನಿ. A to Z ನೀವು ಕೂತ್ಕೊಂಡು ಆರಾಮಾಗಿ ನೋಡಿ. ಇದೇ ಮೇನ್ ಇದು ಅಂದರೆ ಕ್ಲಾಸ್ ಇನ್ಫಾರ್ಮೇಷನ್ಸ್ ಇನ್ನೊಂದು ಮತ್ತೊಂದೆಲ್ಲ ಕೂಡ ಅದೇನೆ. ಆ್ಯಂಡ್ ಈ ಇಲ್ಲೇನಿದೆ ಫ್ರೀ ಕ್ಲಾಸ್ ಡೀಟೇಲ್ಸ್ ಅಂತ, ಇದು ಕ್ಲಿಕ್ ಮಾಡಿದಾಗ ವಾಟ್ಸಪ್ಪಿಗೆ ಡೈವರ್ಟ್ ಆಗುತ್ತೆ. ಒಂದು ಮೆಸೇಜ್ ಫಿಲ್ ಆಗಿ ವಾಟ್ಸಪ್ಪಿಗೆ ಡೈವರ್ಟ್ ಆಗುತ್ತೆ ಇದು, ಆಯಿತಾ? ಫ್ರೀ ಕ್ಲಾಸ್ ಅಂತ ಅಂದ್ಬಿಟ್ಟು ಇದನ್ನು ಅದೇ ರೀತಿ ಕಳಿಸಿ, ಅದು ಡೀಟೇಲ್ಸ್ ಅದೇ ರೀತಿ ನಿಮಗೆ ಸೆಂಡ್ ಮಾಡುತ್ತೆ, ಓಕೆನಾ? ಎಲ್ಲ ಡೀಟೇಲ್ಸನ್ನು ಸೆಂಡ್ ಮಾಡುತ್ತೆ ಇದು. ಆ್ಯಂಡ್ ಇಲ್ಲೇನಿದೆ ಇದೆಲ್ಲ ಅದೇನೆ, ಫ್ಯೂಚರಲ್ಲಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಆ್ಯಂಡ್ ಆಫರ್ಸ್ ಯಾರು ಕೇಳ್ತಾ ಇರ್ತಾರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಮಧ್ಯದಲ್ಲಿ ವಾರಕ್ಕೆ ಅಥವಾ ತಿಂಗಳ ಕೊನೆಯ ಟೈಮಲ್ಲಿ ಮಧ್ಯದಲ್ಲಿ ಒಂದು ಪರ್ಟಿಕ್ಯುಲರ್ ಡೇಟ್ಸ್ ಇವೆ ನಾವು, ಅದೆರಡು ಡೇಟ್ಗಳಲ್ಲಿ ಇದು ವೇರಿಯೇಷನ್ಸ್ ಆಗ್ತದೆ, ಇನ್ನೂ ಕಮ್ಮಿ ಆಗ್ತಿದೆ. 50 ರೂಪಾಯಿ 100 ರೂಪಾಯಿ ಕಮ್ಮಿ ಮಾಡ್ತೀನಿ ಅಷ್ಟೇ. ನೀನೇನು ಮಾಡಿದೆ ಅನ್ನೋದು ಅಥವಾ ಜನ ಏನು ಅಂದ್ಕೊಂಡ್ರು ಅನ್ನೋದು ಅವೆಲ್ಲನೂ ಯೋಚನೆ ಮಾಡೋದು ನಮ್ಮ ಕೆಲಸ ಅಲ್ಲ. ನಾನೇನು ಕೊಡ್ತಿದ್ದೀನಿ ಅಷ್ಟನ್ನು ಕೊಡ್ತಾ ಇದ್ದೀನಿ. ಸೊ ನೀವು ಯೋಚನೆ ಮಾಡ್ಕೊಳ್ಳಿ. ಸೊ ಎಲ್ಲದರಲ್ಲೂ ಏನಿತ್ತು, ನೀವೇನು ಪೇ ಮಾಡ್ತೀರಿ ಇಮಿಡಿಯೇಟಾಗಿ ನಿಮ್ಗೆ ಏನಾದ್ರು ಸಿಗಬೇಕು. ಹೆಸರು ಏನೋ ಕೊಡ್ತೀವಿ, ಹೆಸರು ಸರಿ ಅಂತ ಹೆಂಗೆ ಗೆಸ್ ಮಾಡ್ತೀರೋ, ಹೆಸರಲ್ಲಿ ತಪ್ಪುಗಳೇನು ಎಲ್ಲನೂ ಕೂಡ ಮಾಡ್ಕೊಂಡು ಹೋಗ್ಬೇಕಂದ್ರೆ ನನಗೆ ಈ ಒಂದು ದಾರಿ ಸರಿ ಅನ್ನಿಸ್ತು. ಸೊ ಪ್ರಾಕ್ಟಿಕಲಿ ನನ್ನ ಮನಸ್ಸಲ್ಲಿ ಫ್ರೀ ಇದು, ಬಟ್ ನೋಡೋರ ಕಣ್ಣಿಗೆ ಫೀಸ್ನ ಚಾರ್ಜ್ ಮಾಡ್ತಾಯಿದ್ದೀನಿ ಅಂತ. ಸೊ ಕೆಲವರು ಇಂಟೆನ್ಷನಲ್ ಆಗಿ ಚಾಲೆಂಜ್ ಮಾಡಿದ್ರು, ಫೀಸ್ ಅನ್ನೋದು ಇರಲೇಬೇಕು, ತಪ್ಪು ಮಾಡ್ತಿದ್ದೀರಾ ಅಂತ. ಅವ್ರುಗಳಿಗೋಸ್ಕರ ಇದು, ನನ್ನ ಖುಷಿಗೋಸ್ಕರ ಇದು. ಏನಂತಂದರೆ ನೀವೇನು ಕೊಡ್ತೀರೋ ಅದಕ್ಕೆ ರಿಟರ್ನ್ ಇಮಿಡಿಯೇಟಾಗಿ ವಾಪಸ್ ಕಲೀರಿ, ಬೆಳೀರಿ, ಚೆನ್ನಾಗಿರಿ. ಇಷ್ಟೇ ಒಂದು ಕ್ಲಾಸ್ ಇನ್ಫಾರ್ಮೇಷನ್ಸು. ಸೊ ಇದಕ್ಕೆ ಸಂಬಂಧಪಟ್ಟಿದ್ದು ಏನೇ Information ಬೇಕಿದ್ರೂ ಕಾಲ್ ಮಾಡಿ ಮಾತಾಡಿ. ಆ್ಯಕ್ಸೆಸ್ ಇಮಿಡಿಯೇಟ್ ಇರುತ್ತೆ. ರೆಕಾರ್ಡಿಂಗ್ ಎನೇಬಲ್ ಮಾಡಿದ್ದೀನಿ, ಬಟ್ ನಿಮ್ಮ ಒಂದು ಫೋನ್ ನಂಬರ್ ಮತ್ತು ಪರ್ಸ್ನಲ್ ಡೀಟೇಲ್ಸ್ ಶೇರ್ ಆಗ್ತಾ ಇರುತ್ತೆ ನಮಗೆ. ಆ್ಯಂಡ್ ಅವಶ್ಯಕತೆದಾಗ ಯೂಸ್ ಮಾಡ್ತೀವಿ. ಟೆಂಪ್ರರಿ ಬ್ಲಾಕ್ ಮಾಡ್ತಾ ಇರ್ತೀವಿ. ರೀಸೆಂಟಾಗಿ 2 ಸಲ ಬ್ಲಾಕ್ ಮಾಡಿತ್ತು. ಆ ಟೈಮಲ್ಲಿ ನಂಗೆ ಇನ್ಫಾರ್ಮ್ ಮಾಡಿ. ಶೇರ್ ಮಾಡೋದು ನನಗೆ ತಲೆ ಬಿಸಿ ಇಲ್ಲ, ಅಷ್ಟೊಂದು ತಲೆಗೆಡಿಸ್ಕೊಂಡಿಲ್ಲ. ಬಟ್ ಫಿಲ್ಟ್ರ್ ಮಾಡಿ ನನಗೇನು ಕನೆಕ್ಟ್ ಆಗಬೇಕಂತಿದ್ದೀರಾ ಅವ್ರಿಗೊಂದು ಎಂಟ್ರಿ ಫೀಸ್ ಥರ ಇದು ಅಂತ ಅಂದ್ಕೊಳ್ಳಿ ಅಷ್ಟೇ, ಆಯಿತಾ? ಸ್ವಲ್ಪ ಕೆಟ್ಟ ಪದ ಇದು ಎಂಟ್ರಿ ಫೀಸ್ ಅಂತ ಅನ್ನೋದು ನನ್ನ ಪ್ರಕಾರ, ಬಟ್ ಆ ಥರ ಅಂದ್ಕೊಳ್ಳಿ. ಒಂದು ಗ್ರೂಪ್ ಜಾಯ್ನ್ ಆಗೋದಕ್ಕೋಸ್ಕರ ಒಂದು ಅಮೌಂಟ್ ಪೇ ಮಾಡಿದ್ರೆ ಲೈಫ್ ಲಾಂಗ್ ಇರೋಂಥ ಒಂದು ಗ್ರೂಪ್ ಅಂತ ಅಂದ್ಕೊಂಡು ಆ ಗ್ರೂಪ್ನ ಆ್ಯಕ್ಟಿವಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಒಂದು ಕ್ಲಾಸ್ನ Information. ಬೇರೆ ಇನ್ಫಾರ್ಮೇಷನ್ಸ್ನ ಕಾಲ್ ಮಾಡಿ ಮಾತಾಡಿ. Thank you.